ಸಿರವಾರದಲ್ಲಿ AIIMS ಸಲುವಾಗಿ ರಾಯಚೂರಿಗೆ AIIMS ಬೇಕಂತಂದು ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಧರ್ಮೀಯರು ಇವತ್ತು ಹೋರಾಟದಲ್ಲಿ ಭಾಗವಹಿಸಿ ನಾವು ಈ ಒಂದು ಚಳವಳಿಯಲ್ಲಿ ಧುಮುಕಿದ್ದೀವಿ. ಇವತ್ತ AIIMS ಹೋರಾಟವನ್ನು ರಾಯಚೂರಲ್ಲಿ ಪ್ರಾರಂಭ ಮಾಡಿ ಇವತ್ತಿಗೆ 1000 ದಿನಗಳಾದವು. ಇವತ್ತು ಅದರ ನಿಮಿತ್ತವಾಗಿ ಇವತ್ತ ಸಿಂಧನೂರು ಇರ್ಬೋದು, ಮಾನ್ವಿ ಇರ್ಬೋದು, ದೇವದುರ್ಗ ಇರ್ಬೋದು ಮತ್ತು ರಾಯಚೂರು ಇರ್ಬೇಕು, ಎಲ್ಲ ಕಡೆ ಪ್ರತಿಭಟನೆ ಕೂಡ ಇವತ್ತ ಮಾಡ್ತಾ ಇದೆ. ಲಿಂಗಸೂರಲ್ಲಿ ಕೂಡ ಇವತ್ತ ನಮ್ಮ ಸಿರವಾರದಲ್ಲಿ ತಾಲೂಕವನ್ನು ಬಂದ್ ಮಾಡಿ ಇವತ್ತು ನಾವು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದು AIIMS ಇದು ನಮ್ಮ ಜಿಲ್ಲೆಗೆ ಅವಶ್ಯಕವಾಗಿ ಬೇಕಾಗಿದೆ. ಯಾಕಂದ್ರೆ ನಮಗ ಹಿಂದೆ ನಾವು ಹೋರಾಟ ಮಾಡಿ ಒಂದು ವರ್ಷ ಹೋರಾಟ ಮಾಡಿದ್ವಿ IIT ಸಲುವಾಗಿ. ಆದರೆ ಕೇಂದ್ರ ಸರ್ಕಾರ ನಮಗ ಮಲತಾರ ಧೋರಣೆ ಮಾಡಿ ಅದನ್ನ ಕಟ್ ಮಾಡಿ ಧಾರವಾಡಕ್ಕೆ ಕೊಟ್ಟರು. ಅವಾಗೇ ಆಗ್ಬೇಕಾಗಿತ್ತು ನಮಗ. ಆದರೆ ಅಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು ಒಂದು ಕುತಂತ್ರದಿಂದ ನಮಗೆ ಅದು ಸಿಗಲಿಲ್ಲ. ಆಗ ನಾವೆಲ್ಲರೂ ಒಕ್ಕಟ್ಟಾಗಿ ನಮ್ಮವರು ಬಸವರಾಜ ಕಳಸ ಇರ್ಬೋದು, ನಮ್ಮ ಉದಯ್ ಕುಮಾರ್ ಅವರು, ನಾವು ಎಲ್ಲರೂ ಕೂಡಿ ಒಂದು ರಾಯಚೂರು ಜಿಲ್ಲೆ ಹಿಂದುಳಿದಂತ ಪ್ರದೇಶ ಅದ, ಇದಕ್ಕೆ ಏನಾದರೂ ಒಂದು ದೊಡ್ಡ ಸಂಸ್ಥೆ ಬಂದ್ರೆ ಚೆನ್ನಾಗಾಗ್ತದಂತ ಅದಕ್ಕೆ ನಾವೆಲ್ಲರೂ ಇದು ಮಾಡಿ ಒಂದು ಆರೋಗ್ಯ ಸಂಸ್ಥೆಯನ್ನ ತರಬೇಕು ಅಂತಂದು ಕೇಸಿ ಬಸವರಾಜ್ ಕಳಸ ಅವರ ನೇತೃತ್ವದಲ್ಲಿ 1000 ದಿನ ಆಯ್ತು ಇವತ್ತು ಸ್ಟ್ರೈಕ್ ಮಾಡ್ಲಿಕ್ಕೆ ನಾವು. ಆದ್ರೆ ಇವತ್ತ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಇವತ್ತ ಯಾವುದು ನಮ್ಗ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ. ಸ್ಪಂದನೆ ಮಾಡಿದರೆ ಆದ್ರೆ ಕೇಂದ್ರ ಸರ್ಕಾರ ಇವತ್ತ ಮೇಲೆ ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ನಡ್ಡಾ ಇರ್ಬೋದು, ಆರೋಗ್ಯ ಮಂತ್ರಿ ಇರ್ಬೋದು, ಇದೆಲ್ಲ ಅವ್ರಿಗೆ ಗೊತ್ತಿದೆ ಅಲ್ಲಿ AIIMS ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಅನ್ಕೇಸಿ. ಆದ್ರೆ ಇವತ್ತು ಅವ್ರು ಯಾವುದು ಕಿವಿಯಾಗ ಹಾಕ್ಯವಲ್ರು. ಅವರು ಯಾಕೆ ಹಾಕ್ಯವಲ್ರು ಅಂತಂದ್ರೆ ಒಂದು ಕುತಂತ್ರ ನಡೆದಿದೆ. ರಾಯಚೂರು ಜಿಲ್ಲೆ ಹಿಂದುಳಿದ ಪ್ರದೇಶ, ಅಲ್ಲಿ ಮಾಡಿದ್ರೆ ಅನುಕೂಲ ಇಲ್ಲ, ಗುಲ್ಬರ್ಗ ಮಾಡಬೇಕು, ಇಲ್ಲ ಬೆಳಗಾವಿ ಮಾಡಬೇಕು, ಮತ್ತೆ ಧಾರವಾಡ ಹುಬ್ಬಳ್ಳಿಯಲ್ಲಿ ಮಾಡ್ಬೇಕಂತಂದು ಕುತಂತ್ರ ನಡೆದದು. ಅದಕ್ಕೆ ನಾವೆಲ್ಲರೂ ರಾಯಚೂರು ಜಿಲ್ಲೆಯವರು ಜನಪ್ರತಿಗಳು ನಾವು ಎಲ್ಲರೂ ಒಕ್ಕಟ್ಟಾಗಿ ಅದನ್ನ ನಾವು ಬಿಡಬಾರದು. ಏನೇ ಪ್ರಯತ್ನ ಮಾಡಿದ್ರು ನಾವು ಇಲ್ಲಿ AIIMSಗಾಗಿ ಹೋರಾಟ ಹಾಕ ಪ್ರಾಣ ತ್ಯಾಗ ಮಾಡಕ್ರು ನಾವೆಲ್ಲರೂ ಸಜ್ಜಾಗಬೇಕು. ಹಂಗಾದ್ರೆ ಇಲ್ಲಿ AIIMS ಬರ್ತದ. ಈಗ ಬಂದ್ವಿ ಸುಮ್ಮನೆ ಕುಂತೀವಿ, ಸ್ಟ್ರೈಕ್ ಮಾಡಿದ್ವಿ, ಹೋರಾಟ ಮಾಡಿದ್ವಿ, ಇದು ನಡೆಯಂಗಿಲ್ಲ ಇದು. ಯಾಕಂದ್ರೆ 1000 ಜನ ಕಳೆದ್ರು ಇವತ್ತು ಆಗಿಲ್ಲ ಅಂದ್ಮೇಲೆ ಈಗ ಮುಂದೆ ಯಾವಾಗ ಮಾಡ್ತಾರ ಅವ್ರು ನಮ್ಗ?
ಇವತ್ತ ತಿಳ್ಕೋಬೇಕು, ಪಕ್ಕದ ತೆಲಂಗಾಣ ಆಂಧ್ರ ಮಾಡ್ಬೇಕಾಯ್ತಪ್ಪ ಅಂದ್ರೆ ಎಷ್ಟು ಸಾವು ನೋವುಗಳಾರು. ಅವಾಗ ಏನ್ ಮಾಡಿದ್ರು, ಕೇಂದ್ರ ಸರ್ಕಾರ ತೆಲಂಗಾಣ ರಾಜ್ಯ ಕೊಟ್ಟರು, ಆ ಕಡೆ ಆಂಧ್ರ ರಾಜ್ಯ ಕೊಟ್ಟರು. ಆ ರೀತಿ ನಾವು ತಯಾರಾಗಬೇಕು. ಒಂದೇಳೆ AIIMSಗೆ ನಮಗೆ ಕೊಡ್ಲಿಲ್ಲಬೇಕಂದ್ರೆ ಪ್ರತ್ಯೇಕ ರಾಜ್ಯ ಕೇಳಬೇಕು. ಪ್ರತ್ಯೇಕ ರಾಜ್ಯ 15 ಆಗಸ್ಟ್ ನಾವಿಲ್ಲಿ ರಾಯಚೂರಲ್ಲಿ ಜಾಗ ಇರ್ಸೋದು ಪ್ರತ್ಯೇಕ ರಾಜ್ಯ ಸಲುವಾಗಿ. ಹಂಗಾದ್ರೆ ಎಲ್ಲರೂ ತಯಾರಾಗ್ಲಿ. ಇದು ಸುಮ್ಮನೆ ಆರಂಭ ಕೂಡಂಬ ಅಂತಂದ್ರೆ ಇದು ಆಗಂಗಿಲ್ಲ ಇದು. ಯಾಕಂದ್ರೆ ಇದು ಬಹಳ ಹೋರಾಟ, ಉಗ್ರವಾದ ಹೋರಾಟ ಮಾಡಬೇಕು ಇದು ಕೇಂದ್ರ ಸಲುವಾಗಿ. ಇದು ರಾಜ್ಯ ಸರ್ಕಾರ ಇತ್ತಪ್ಪ ಅಂದ್ರೆ ನಾವು ಏನಾದ್ರು ಮಾಡಿ ಎಲ್ಲರೂ ಲೀಡರ್ ಕರ್ಕೊಂಡೋಗಿ ರಾತ್ರಿ ತರಬಹುದಿತ್ತು. ಇದು ಕೇಂದ್ರ ಸರ್ಕಾರ ಬಹಳ ಬಲಿಷ್ಠವಾಗಿ ಅದಲ್ಲಿ ಎಲ್ಲ ಲೀಡರ್ಗಳು, ಎಲ್ಲರೂ MPಗಳು ಅವ್ರು ಯಾರ, ಮಿನಿಸ್ಟರ್ಗಳು ಅವ್ರು ಯಾರ, ತಾವೇನ್ ಮಾಡಿದ್ರು ಅವ್ರು ನಮ್ ಕಿವ್ಯಾಗ ಮುಗಿನಾಗ ಆಯ್ತು ಹೋರಾಟ ಮಾಡಿದ್ರೆ ಏನಾಗಲ್ಲ. ರೈಲ್ ನಿಂದ್ರಸಕ್ ಹೋದ್ವಿ, ಅದು ನಿಂದ್ರಸಕ್ ಹೋದ್ವಿ ಅಂದ್ರೆ ನಮ್ಮ ಮತ್ತೆ ಪೊಲೀಸರು ಬರ್ತಾರ, ಕರ್ಕೊಂಡು ಹೋಗ್ತಾರ, ಒಳಗ ಯಾವ ಮತ್ತೆ ನಮ್ಮನ್ನು ಬಿಡ್ತಾರ, ನಮ್ಮ ಮನೆಗೆ ಹೋಗ್ತೀವಿ, ಆಯ್ತು ಆಯ್ತು ಜೈ ಜೈ ಅಂತ. ಇದು ಆಗೋದಿಲ್ಲ ಇದು. ಆದ ಕಾರಣ ನಾವು ಉಗ್ರವಾಗಿ ಹೋರಾಟ ಮಾಡಮು, ಎಲ್ಲರೂ ಒಕ್ಕಟ್ಟಾಗೋಣ. ಇವತ್ತು ನಿಜವಾಗಿ ಇವತ್ತು ನಮ್ಗ ಇಷ್ಟೆಲ್ಲ ನಮಗೆಲ್ಲರ ಒಂದ ಬಂದ್ ಮಾಡಿ ಇವತ್ತೆಲ್ಲ ಸಂಘಟನೆಗಳು ಇವತ್ತು ಶಾಲೆಗಳಿರ್ಬೋದು, ಮತ್ತೆ ಇವತ್ತ ನಮ್ಮ ಸಂಸ್ಥೆಗಳು ಇರ್ಬೇಕು, DSS ಸಂಸ್ಥೆ ಇರ್ಬೋದು, ಮತ್ತೆ ನಮ್ಮ ಹೆಣ್ಮಕ್ಳೆಲ್ಲರೂ ಒಕ್ಕಟ್ಟಾಗಿ ಬಂದಾರ. ಇವತ್ತ ಪೊಲೀಸರು ಕೂಡ ಇವತ್ತ ಬಿಸಿಲಲ್ಲಿ ನಿಂತು ನಮಗೆಲ್ಲ ಸಂರಕ್ಷಣೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಯಾಕಂದ್ರೆ ನಿಜವಾಗಿಲ್ಲ ಅಂದ್ರೆ ಪಾಪ ಉದಯ್ ಕುಮಾರ್ ಅವರು ಒಂದು ವಾರದಲ್ಲಿ ಹೇಳಕತ್ತಾನ, ಮಾಡಮ್ರಿ ಮಾಡಮ್ರಿ ಅಂತಂದು. ಈಗ ಎಷ್ಟು ಜನ ಕಲ್ತೀವಿ ನೋಡಪ್ಪ, ಎಷ್ಟು ಮಂದಿ ನೋಡು, 500 ಮಂದಿ ಇಲ್ಲ ನಾವೆಲ್ಲರೂ ಕೂಡಿ. ಅಲ್ಲೆಲ್ಲರೂ ಇದ್ರು, ಒಂದು 500 ಮಂದಿ ಇದ್ರು. ಯಾವಾಗ ಈ ಕಡೆ ಬಂದ ಕಡೆ ಎಲ್ಲ ಹೋಗ್ಬಿಟ್ರು. ಯಾಕಂದ್ರೆ ನಾವೆಲ್ಲ ಸ್ಟ್ರೈಕ್ ಮಾಡಿ ನಮ್ಗೆ ಅನುಭವ ಅದ. ನೀರಿನ ಸಲುವಾಗಿ ಬರ್ತೀವಿ, ಇಲ್ಲೆಲ್ಲ ಕುಂದಿರ್ತೀವಿ ಒಂದು 500 ಮಂದಿ. ಒಬ್ಬರು ಅಲ್ಲೇ ಅಲ್ಲೇ ಹೋಗಮ್ನಲ್ಲೇ ನೀರು ಬರ್ತಾವ, ಆ ಕಡೆ ಹೋಗಿ ಹೊಲಕ್ಕೆ ಹೋಗ್ಬಿಡಿ ಅಂತಾನ, ಒಬ್ಬ ನೀರು ಕುಂದ್ರಮ ಅಂತಾನ, ಒಬ್ಬ ಮನೆ ಕಿತ್ಕೊಂಡು ಹೋಗ್ಬಿಡ್ತಾನ, ಹಸುವಾಗ್ಯದ ಅಂತ ಹೋಗ್ತಾನ. ಹಿಂಗ ಆಗ್ಬಾರ್ದು, ಎಲ್ಲರೂ ಒಕ್ಕಟ್ಟಾಗಿ ನಾವು ಸ್ಟ್ರೈಕ್ ಮಾಡಿದ್ರೆ ಎಲ್ಲರೂ ಮಾಡಬ್ರಿ. ಇವತ್ತು ಬಸವರಾಜ್ ಕಳಸ ಅವ್ರು ಪಾಪ ಇವತ್ತ ಉದಯ್ ಕುಮಾರ್ ಅವ್ರು ಜಂತರ್ ಮಂತರಲ್ಲಿ ಹೋಗಿ ಸ್ಟ್ರೈಕ್ ಮಾಡಿ ಬಂದ್ರು. ತಿಳ್ಕರಿ ನೀವೆಲ್ಲರೂ 40-50 ಜನ ಹೋಗಿದ್ರು ಅವರೆಲ್ಲರೂ. ನಮ್ಮ ಸಲುವಾಗಿ ಅವ್ರು ಹೋರಾಟವನ್ನು ಮಾಡಕತ್ತಾರ ಅವರು. ಅವ್ರಿಗೆ ನಾವು ಬೆಂಬಲ ಕೊಡ್ಬೇಕು. ಆ ಕೊಡಲ್ಲ ಅಂದ್ರೆ ಏನು ಸುಮ್ಮನೆ ಮನೆ ಕೂತೆ ಇದು ಯಾಕೆ ಮಾಡಕತ್ತೀವಿ? ನಮ್ದು ಈಗ ಅಪ್ಪ ಸಾವುಕಾರ 86 ವರ್ಷ ಆಗ್ಯದ, ನನಗೆ 74 ವರ್ಷ ಆಗ್ಯದ. ಈಗ ನಮ್ಮ ಮುಂದೆ ಬರ್ತಕ್ಕಂಥ ಪೀಳಿಗೆ ಅನುಕೂಲ ಆಗ್ತದೆ ಇದು, ನಮಗೆ ಅನುಕೂಲ ಆಗೋದಲ್ಲ ಇದು. ನಮ್ಮ ಮಕ್ಕಳು ಮೊಮ್ಮಕ್ಕಳು ಓದ್ತಾರಲ್ಲ, ಅವಾಗ AIIMS ಅಂದ್ರೆ ಇದೊಂದು ಆರೋಗ್ಯ ಸಂಸ್ಥೆ, ದೊಡ್ಡ ಸಂಸ್ಥೆ. ಇದಕ್ಕೆ ಮೊದಲು ಹೇಳ್ಬೇಕಾದ್ರೆ ಹಳ ಪೇಳ್ದ ಇಲ್ಲಿ ಮೊದಲು ವಿಮಾನ ಸಂಸ್ಥೆ, ವಿಮಾನ ಆಗ್ಬೇಕಿಲ್ಲಿ, ಏನು ಹೆಲಿಪ್ಯಾಡ್ ಆಗ್ಬೇಕು. ಹೆಲಿಪ್ಯಾಡ್ ಆಯ್ತಪ್ಪ ಅಂದ್ರೆ ಫಾರಿನ್ಲಿದ್ದ ಲೆಕ್ಚರರ್ಸ್ ಬರ್ತಾರ. ಅವ್ರು ಬಂದ್ರಂದ್ರೆ ಇಲ್ಲಿ ಟೈಮ್ ಸರಿಯಾಗಿ ಬರ್ತಾರ, 2 ತಾಸು 3 ತಾಸು ಇರ್ತಾರ ಅಷ್ಟೇ. ಆ ಲೆಕ್ಚರರ್ ಕೊಟ್ಟು ಹೋಗ್ಬಿಡ್ತಾರ. ಯಾಕಂದ್ರೆ AIIMS ಇರೋದು ಒಂದೇ, ದೆಹಲಿಯಾಗ ಒಂದೇ ಅದ, ಬೇರೆ ಕಡೆ ಎಲ್ಲಿ ಇಲ್ಲ ಇದು. ಇದು ಮಾಡ್ಬೇಕಾಯ್ತಪ್ಪ ಅಂದ್ರೆ ಬಹಳ ಬಹಳ ಆಲೋಚನೆ ಮಾಡಿ ಮಾಡ್ತಾರ ಅವರು. ಕನಿಷ್ಠ ಅಂದ್ರೆ 2000 ಎಕರೆ ಬೇಕು ಅದಕ್ಕೆ, ನೀರಿನ ಸೌಕರ್ಯ ಬೇಕು, ಎಲ್ಲ ರೀತಿಯಿಂದ ಅನುಕೂಲ ಇತ್ತಪ್ಪ ಅಂದ್ರೆ ನಮಗೆ ಮಾಡ್ತಾರ ಅವ್ರು. ಅದಕ್ಕೆ ನಾವೆಲ್ಲರೂ ಅದಕ್ಕೆ ಎಲ್ಲರೂ ನಾವು ಒಕ್ಕಟ್ಟಾಗಿ ಒಂದು ಪ್ರತಿಭಟನೆ ಮಾಡಿ ರಾಯಚೂರಲ್ಲಿ ಹೋಗ್ಬೇಕು, ದೆಹಲಿಯಲ್ಲಿ ಹೋಗ್ಬೇಕು. ನಮ್ಮ ಲೀಡರ್ಸ್ಗಳು ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಹಿಂದುಳಿದ ಅಂದ್ರೆ ಪೂರ ಹಿಂದುಳಿದು ಬಿಟ್ಟದು, ಇನ್ನು ಮುಂದೆ ಬರಕ್ ಸಾಧ್ಯನೇ ಇಲ್ಲ. ಲೀಡರ್ಸ್ ಹಂಗ್ಯಾರ, ನಾವು ಹಂಗೆ. ನಾನು ಮೊದಲನೇ ಮಾತು ಹೇಳಕತ್ತೀನಿ, ನಾನು ಲೀಡರ್ಸ್ ಒಕ್ಕಟ್ಟಿಲ್ಲ ಇಲ್ಲಿ ನೋಡ್ತೀರಲ್ಲ. ಅದೇ ಈಗ ಕೊಪ್ಪಳ ಜಿಲ್ಲೆ ಆಯ್ತು, ಅವ್ರು ಎಷ್ಟು ಒಕ್ಕಟ್ಟಾಗ್ಯಾರ. ಕೊಪ್ಪಳದಾಗ ನೀರು ತಗೊಂಬಕತ್ತಾರ, ಸಿರವಾರ ಕೊಡವಲ್ರು. ಯಾಕ? ಎಲ್ಲರಿಗೂ ಗೊತ್ತದ. ಅದು ಹೇಳಕ್ ತಯಾರಿಲ್ಲ ಯಾರು. ಇವತ್ತು ನಾವು ಏನೇ ಮಾಡಿ ಪ್ರತಿಭಟನೆ ಮಾಡಿ ನೀರು ತಗೋಬೇಕಾಗಿದೆ ಇವತ್ತು. ಮಳೆಗಾಲದಲ್ಲಿ ನೀರು ಬರಕಾದ್ರೆ ಬಹಳ ಕಷ್ಟ ಆಗಿದೆ ನಮ್ಗೆ. ಇದೆಲ್ಲ ಸುಮ್ಮನೆ ನಾವು ಒಂದು ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದ. ಎಲ್ಲರೂ ಒಕ್ಕಟ್ಟಾಗಿ ರಾಯಚೂರು ಜಿಲ್ಲೆ ಲೀಡರ್ಸು, ನಾವು, ವಿದ್ಯಾರ್ಥಿಗಳು, ಕಾಲೇಜ್ ಶಾಲೇಜುಗಳು ಬಂದ್ ಮಾಡಿ ಉಗ್ರವಾದ ರೂಪ ತಾಳಿ ಹೋರಾಟ ಮಾಡಿದಾಗ ಆ ದೆಹಲಿಗೆ ಆ ಕೂಗು ಮುಟ್ಟಬೇಕು ಅವ್ರಿಗೆ. ದೆಹಲಿಗೆ ಕೂಗು ಮುಟ್ಟಿದಾಗ ಮಾತ್ರ ಏನಾದ್ರೂ ಕಣ್ತೆರಿತಾರೆ. ಇಲ್ಲಿ ನಾವು ಬರೇ ಇಲ್ಲಿ ಮಾಡಿದ ಒಂದು ಸಿರವಾರ ಎಲ್ಲಾದ್ರೂ ರಕ್ಷದಾಗ ನೋಡ್ಬೇಕಾಗ್ತದೆ. ಸಿರವಾರ ಎಲ್ಲಿ ಅದು ಗೊತ್ತದ ಅವರಿಗೆ? ಸಿರವಾರದಾಗ ಹೋರಾಟ ಮಾಡಿ ಬಂದ್ ಮಾಡಿದ್ರೆ ಗೊತ್ತಾಗ್ತದ ಅವರಿಗೆ. ರಾಯಚೂರಾಗ ಬಂದ್ ಮಾಡಿ, ರಾಯಚೂರು ಜಿಲ್ಲಾ ಬಂದ್ ಮಾಡ್ಬೇಕು, ಟ್ರೈನ್ ಬಂದ್ ಮಾಡ್ಬೇಕು, ಬಸ್ಗಳು ಬಂದ್ ಮಾಡ್ಬೇಕು, ಪೋಸ್ಟ್ ಆಫೀಸ್ ಸುಡ್ಬೇಕು. ಹಂಗಾದ್ರೆ ಅವಾಗ ಏನಾದ್ರೂ ಒಂಥರ ಒಂದ್ ದಾರಿಗೆ ಬರ್ತದೆ. ಇಲ್ಲ, ಇದು ಸುಮ್ಮನೆ ನಾವು ಬಂದು ಇಲ್ಲಿ ಮಾಡಿ ಜೈ ಜೈ ಅಂದ್ರೆ ಏನ್ ಕೇಳಂಗಿಲ್ಲ, ಹೇಳಂಗಿಲ್ಲ. ಯಾರ ಮನೆಗೆ ಅವ್ರು ಕಿತ್ಕೊಂಡು ಹೋಗ್ಬಿಡ್ತೀವಿ, ನಾಳೆ ಮರ್ತು ಬಿಡ್ತೀವಿ. ಇದು ಮರಿಬಾರ್ದು, ಇದು ಪ್ರತಿನಿತ್ಯ ನಡೀತಾ ಇರಬೇಕು. 1,000 ಜನ ಆದ್ರೂ ಇವತ್ತ ಕೇಳವಲ್ರಪ್ಪ ಅಂದ್ರೆ ನಾವ್ ಎಂತ ಮೂರ್ಖರಿದ್ದೀವಿ ನಾವು, ಅವ್ರೆಂತ ಮೂರ್ಖರಿದ್ದಾರೆ ಮ್ಯಾಲಿದ್ದವರು. ಆದ ಕಾರಣ ಇವತ್ತೆಲ್ಲ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟವ. ಶಾಲೆ ಕಾಲೇಜುಗಳು ಮುಚ್ಚಿ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ದಕ್ಕಾಗಿ ಪತ್ರಕರ್ತರು, ಪೊಲೀಸರು, ನಮಗೆಲ್ಲರೂ ಡಾಕ್ಟರ್ಸು ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕಾಗಿ ಅವರಿಗೆಲ್ಲ ನಾನು ಹೃತ್ಪೂರ್ವಕವಾದ ಒಂದು ವಂದನೆ ಗಳಿಸ್ತೇನೆ. ಇವತ್ತು ಮುಂದೆ ಯಾವುದ್ಯಾವುದೇ ಒಂದು ಪ್ರತಿಭಟನೆ ಹೋರಾಟ ಮಾಡಿದಾಗ ಎಲ್ಲರೂ ಕೂಡ ನಾವು ಭಾಗವಹಿಸಿ ನಾವೊಂದು ಯಶಸ್ಸು ತರಬೇಕಂತ ಹೇಳ್ಕೊಂಡು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ವಂದಿಸಿ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೆ ನಮಸ್ಕಾರ.